ಓ ಅತ್ತೆ, ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ? ಗಿರೀಶ ಚೆನ್ನಾಗಿದೆಯೇನೋ?
ಹೂನಪ್ಪ ರಾಜ, ನಾವು ಚೆನ್ನಾಗಿದ್ದೀವಿ, ನೀನ್ ಚೆನ್ನಾಗಿದ್ದೀಯಾ? ಏನೇನ್ ಮಾಡ್ತಾ ಇದೀರಾ ಹೊಲ್ದಾಗೆಲ್ಲ? ಏನ್ ಬೆಳೆ ಹಾಕಿದೀರಾ?
ಹಿಂಗೆ ಹತ್ತಿ ರಾಗಿ ಇನ್ನೇನು ಇದನ್ನ ಹಾಕಿದೀವಿ, ಸೆಪ್ಪೆ ಹಾಕಿದೀವಿ ಒಂದಿಷ್ಟು ಎಮ್ಮೆಗಳಿಗೆಲ್ಲ ನಾವು ಹುಲ್ಲಾಗ್ಲಿ ಅಂತ ನಾವು ಒಂದಿಷ್ಟು ಇನ್ನೇನು ಅಡಿಕೆ ತೋಟ ತೆಂಗಿನ ತೋಟ ನಮ್ಮದು ಐತೆ.
ಹೌದಾ, ಹೆಂಗೋ ಬಿಡಪ್ಪ, ನಿಮ್ದೇನ್ ಮಸ್ತಾಗೈತೆ. ಹ್ಮ್ ಕಣ್ಣಿಗೆ ಹೇ, ಹಬ್ಬ ಒಂಥರ ನೋಡಕ್ಕೆ ನಿಮ್ದು ಹೊಲಾನ ಅಷ್ಟೊಂದೈತೆ. ಹ್ಮ್ ಸರಿ, ಎಲ್ಲಿ ನಾಮಕರಣ ಮಾಡಕ್ಕೆ ಎಲ್ಲೆಲ್ಲ ಇದು ಮಾಡಿರೋದು? ಹಾ, ಚಪ್ರ ಹಾಕಿರೋದು?
ನಮ್ಮೂರಿನ ಗಣೇಶನ ಗುಡಿ ಐತಲ್ಲ, ಅಲ್ಲೇ ಹಾಕಿದೀವಿ. ಹಾಂ, ಅಲ್ಲಾದ್ರೆ ದೊಡ್ಡದಾಗಿ ಜಾಗ ಐತಲ್ವಾ, ಅಲ್ಲೇ ಹೇ ಮಾಡ್ರಿ ಅಂತ ಅಪ್ಪ ಹೇಳ್ತಾ ಅಲ್ಲೇ ಎಲ್ಲ ಚಪ್ರನ ಹಾಕ್ತಾ ಇದೀವಿ. ನಾನು ತಿಪ್ಪೇನು ಸೇರ್ಕೊಂಡು, ಅಪ್ಪ ಇನ್ನೂ ಅಲ್ಲೇ ಐತೆ. ಹಾಂ, ಬರೀ ಹೋಗೋಣ.
ಹೌದೇನಪ್ಪ, ಹೆಂಗೋ ಬಿಡು. ಹಾ, ಅಲ್ಲೇ ಮಾಡಿರೋದು ಇನ್ನೊಂದು ಒಳ್ಳೇದೇ ಆಯ್ತು. ದೇವಸ್ಥಾನದ ಹತ್ರ ದೇವರ ಆಶೀರ್ವಾದನೂ ಮಕ್ಕಳಿಗೆ ಸಿಕ್ಕಂಗಾಗುತ್ತೆ. ಹಾ ಹೋಗಿ ಅತ್ತೆ ರೀ, ನೀವು ಹೋಗ್ರಿ ಅಲ್ಲಿ. ಅಲ್ಲಿ ಹೆಂಗ್ ಅರೇಂಜ್ ಮಾಡಿದಾರೆ ಅಂತನ ನೋಡೋಗಿ. ಹಾ, ಅಡ್ಗೆನೂ ಅಲ್ಲೇನೆ ಮಾಡ್ತಿದ್ದಾರೆ ಪೆಂಡಲ್ ಹಾಕಿ, ನೋಡೋಗ್ರಿ ಹೋಗಿ. ಅತ್ತೆ ನೀವು ಹೋಗ್ರಿ ಅಲ್ಲಿಗೆನೆ, ನಾವಿನ್ನೇನು ಹೊರಟು ಪಾಪನು ಇಬ್ರು ರೆಡಿ ಮಾಡಿ ಕರ್ಕೊಂಡ್ ಬಂದ್ಬಿಡ್ತೀವಿ. ಹಾ, ನಾನು ಸ್ವಲ್ಪ ಸೂಜಿ ಮಂತಕ್ ಹೋಗ್ತೀನಿ. ಸೂಜಿ ಮಂತಕ್ ಹೋಗಿ ಅವಳು ರೆಡಿ ಆಗಿದ್ರೆ ಅವಳನ್ನು ಕರ್ಕೊಂಡು ಹಂಗೇನೆ ಜೊತೆಗೆ ಬಂದ್ಬಿಡ್ತೀವಿ. ಹಾ ಹಾ, ಗಿರಿ ನೀನು ಹೋಗಪ್ಪ, ರಾಜನ್ ಜೊತೆಗೆ ಹೋಗಿ ಅದೇನೋ ಏನೋ ಕೆಲಸ ಇದ್ರೆ ನೋಡ್ಕೊ ಹೋಗಿ ಅಲ್ಲಿ. ಅಯ್ಯೋ ಅತ್ತೆ, ಸೂಜಿ ಅವಳೆಲ್ಲ ರೆಡಿಯಾಗಿ ಸೀದಾ ಅಲ್ಲಿಗೆ ಬಾ ಅಂತ ಹೇಳಿದೀನಿ ನಾನು. ಅವಳೇ ತಾನೇ ನಾಮಕರಣ ಮಾಡೋಳು, ಸೋದ್ರತ್ತೆ ಬರ್ತಾಳೆ. ಹಾ, ನಾನು ಕರ್ದ್ ಬಂದಿದ್ದೀನಿ, ನಾನೇನ್ ಕರ್ದಿಲ್ಲ ಅಂತ ಏನು ಯೋಚನೆ ಮಾಡಬೇಡಿ. ಅಲ್ಲ, ಕರ್ದಿದ್ಯಾ ಗೊತ್ತು, ಕರೀಲೇಬೇಕು. ಅವಳು ಕರೀದಂಗೆ ನಾಮಕರಣ ಮಾಡಕ್ಕಾಗುತ್ತಾ? ಅವಳೇ ತಾನೇ ಸೋದ್ರತ್ತೆ. ಹ್ಮ್ ಸುಮ್ಮನೆ ನಾನು ಮಾತಾಡ್ಸ್ಕೊಂಡು ಬರ್ತೀನಿ. ಹೆಂಗೆ ವ್ಯಾಪಾರ, ಉಪ್ಪಿನಕಾಯಿ ವ್ಯಾಪಾರ ಚೆನ್ನಾಗಿ ಆಗ್ತೈತಾ ಏನು ಎತ್ತ ಅಂತಾನ. ತಿರ್ಗಾ ಏನು ಆರ್ಡರ್ ಕಳಿಸ್ತಾರೆ ಅವರು ಬೆಂಗಳೂರವರು ಅಂತ ಹೇಳ್ತಿದ್ಲು, ತಿರ್ಗಾ ಕಳ್ಸಿದಾರ ಇಲ್ವಾ ಅದನ್ನ ತಿಳ್ಕೊಂಬರೋಣ ಅಂತಾನ. ಹಂಗೆ ಅವಳ ಜೊತೆಗೆ ಬರ್ತೀನಿ ನಾನು ಅಲ್ಲಿಗೇನೆ. ಹಾ ಹ್ಮ್ ಸರಿ ಸರಿ ಆಯ್ತು ಹೋಗ್ರಿ. ನಾನು ಹೇಳಿದ್ರೆ ನೀವು ಕೇಳ್ತೀರಾ? ಮಗಳ ಮೇಲೆ ಪ್ರೀತಿ ಜಾಸ್ತಿ ಅಲ್ವಾ ನಿಮ್ಗೆ? ಹೋಗಿ ಕರ್ಕೊಂಡು ಜಲ್ದಿ ಬನ್ನಿ. ಹಾ ರೀ, ನೀವು ಹೋಗ್ರಿ ನಮ್ಮ ಅಣ್ಣನ ಜೊತೆಗೆ.
ಸರಿ ಆಯ್ತು ನೇತ್ರ, ನೀನು ಮಕ್ಕಳನ್ನ ಬೇಗ ರೆಡಿ ಮಾಡಿ ಕರ್ಕೊಂಬ, ನಾವು ಅಲ್ಲಿರ್ತೀವಿ, ಎಲ್ಲ ನೋಡ್ಕೊಂತೀವಿ.
ಸರಿ ಸರಿ ಆಯ್ತು ಹೋಗ್ರಿ. ಸರಿ ನೇತ್ರ, ನಾನು ಸೂಜಿ ಮಂತಕ್ಕೆ ಹೋಗಿ ಮಾತಾಡ್ಸ್ಕೊಂಡು ಅವಳ ಜೊತೆಗೆ ಬಂದ್ಬಿಡ್ತೀನಿ ಹಂಗೆ ಅಲ್ಲಿಗೇನೆ. ಹಾ ಹ್ಮ್ ಸರಿ ಆಯ್ತು, ಬೇಗ ಬರ್ರಿ. ನಮ್ಮ ಅತ್ತಿಗೆ ನನ್ನ ಮೇಲೆ ಅನುಮಾನ ಏನ, ಸೂಜಿನ ಕರ್ದಿದ್ದೀನೋ ಇಲ್ವೋ, ಬತ್ತಾಳೋ ಇಲ್ವೋ ನಾಮಕರಣಕ್ಕೆ ಅಂತನ ಹೋಗಿರ್ಬೇಕು. ಕರ್ಕೊಂಬರೋಣ, ಕರ್ದಿಲ್ಲ, ಕರ್ದಿದ್ದಾಳೋ ಇಲ್ವೋ ಅಂತ ಕೇಳೋಣ ಅಂತ ಹೋಗಿರ್ಬೇಕು. ಹ್ಮ್ ನಾನೆಷ್ಟೇ ಪ್ರೀತಿ ತೋರಿಸಿದ್ರೆ ಅಷ್ಟೇನೆ, ಮಗಳ ಮೇಲಿರೋ ಪ್ರೀತಿ ನನ್ನ ಮೇಲಿಲ್ಲ. ಹೋಗ್ರಿ ಹೋಗ್ರಿ. ಹಾ, ನಾನೇನ್ ಮಾಡಕ್ಕಾಗುತ್ತೆ? ಹ್ಮ್ ಅಲ್ಲ, ನನ್ನ ಪ್ರೀತಿನೂ ಅನುಭವಿಸಕ್ಕೆ ಎಲ್ಲದಕ್ಕೂ ಕೇಳ್ಕೊಂಡ್ ಬಂದಿರ್ಬೇಕು. ಹ್ಮ್ ನಮ್ಮ ಅತ್ತಿಗೆಲ್ಲೈತಿ ಅಂತ ಅದೃಷ್ಟ. ಈ ರಾಣಿ ಮತ್ತೆ ನಮ್ಮ ಅತ್ತೆ ಎಲ್ಲೋದ್ರು? ಅತ್ತೆ ರಾಣಿ ಬರೀ ಎಲ್ಲಿಗೆ ಹೋಗಿದ್ರಿ? ಎಲ್ಗೂ ಇಲ್ಲ ಕಣೆ ನೇತ್ರ, ಇಲ್ಲೇ ರಾಣಿನ ಕರ್ಕೊಂಡು ಅತ್ಲಾಗ ಹೋಗಿದ್ದೆ ಹೊಲ್ ಕಡೆಗೆ. ಕಷ್ಟ ಸುಖ ವಿಚಾರ್ಸನ ಅಂತನ, ಇಲ್ಲೆಲ್ಲ ಮಾತಾಡೋದು ಚೆನ್ನಾಗಿರಲ್ಲ ಅಂತನ. ಹ್ಮ್ ಎಲ್ಲಿ ಹೊರಟ್ರ ಅಲ್ಲೇನೆ? ಅಯ್ಯೋ ಬಾರತೆ ಬಾ, ರೆಡಿ ಆಗ್ ಬಾ, ಸೀರೆ ಉಡ್ಕೊ ಬರ್ರಿ ರಾಣಿ ಬಾರಿ. ಮಲ್ಲಿ ಮತ್ತೆ ಗುಲಾಬಿ ಎಲ್ಲ ಇದಾರೆ, ನನ್ನ ಮಕ್ಕಳನ್ನೆಲ್ಲ ರೆಡಿ ಮಾಡ್ತಾ ಇದಾರೆ. ಬಾ, ನಾನು ಬೇರೆ ಸೀರೆ ಉಡ್ಕೋಬೇಕು, ನೀವು ಬರ್ರಿ ಉಡ್ಕೊ ಬರ್ರಿ ಹೊಸ ಸೀರೆನ. ಅಯ್ಯೋ ಬೇಡ ಕಣೆ, ನೀನು ಉಡ್ಕೊ ಹೋಗು ಸಾಕು. ಹಾ, ನೀನು ನಿಮ್ಮಮ್ಮ ಉಡ್ಕೊಂಡ್ರೆ ಸಾಕು, ನನಗೇನು ಬೇಡ.
ಯಾಕತ್ತೆ ಬೇಡ, ಬಾ ಸುಮ್ಮನೆ. ಓ ಹೌದು ಕಣೆ ನೇತ್ರ, ಬೇಡಮ್ಮ, ನಮ್ಗೆ ಈಗಲೇ ಬೇಜಾರಾಗೈತೆ. ಏನೋ ನಮ್ಮ ಅಮ್ಮನ ಮಾತಾಡ್ಸೋಣ ಬಂದಿರುತ್ತೆ ಇಲ್ಲಿ ಅಂತ ನಾ ಬಂದೆ ಅಷ್ಟೇ, ನಾನು ಇಲ್ದಿದ್ರೆ ಬತ್ತಾನೂ ಇರ್ಲಿಲ್ಲ. ಅಯ್ಯೋ ಸುಮ್ಮನ್ ಬಾರೆ ರಾಣಿ, ಅದ್ನೇನ್ ತಲೆಗೆ ಕೆಂಪಿಯ? ಹಾ ಏನದೇನ್ ದೊಡ್ಡ ಸಮಸ್ಯೆ ಮಂಗೆ ನೀವಿಬ್ರು ಅಂದು ಬರ್ರಿ. ಸುಜಿ ಸುಜಿ, ಅಮಣಿ ಅಮಣಿ, ದೇವಮ್ಮ. ಓ ಈಗ ಬಂದೇನಕ್ಕ? ಬಾ, ಮೊಮ್ಮಕ್ಕಳು ನಾಮಕರಣಕ್ಕೆ ಬಂದೇನು? ಹ್ಞೂ ಮೊಮ್ಮಕ್ಕಳದು ನಾಮಕರಣ ಅಲ್ವಾ, ಅದಕ್ಕೆ ಬಂದ್ವಿ ನಾನು ನನ್ನ ಮಗನು. ಹಾ ಚೆನ್ನಾಗಿದ್ದೀರಾ ಎಲ್ಲನ? ನಿಮ್ಮಮ್ಮಯ್ಯ? ಹ್ಞೂ ಎಲ್ಲರೂ ಚೆನ್ನಾಗಿದ್ದೀವಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಕುತ್ಕ ಕುತ್ಕೊಳಕ್ಕ. ಸೂಜಿ ಒಳಗೆ ಇದ್ದಾಳೆ, ಸೀರೆ ಉಡ್ಕೊಂತ ಇದ್ದಾಳೆ, ಬತ್ತಾಳೆ. ಸೂಜಿ ಸೂಜಿ ಆಯ್ತೇನಮ್ಮ? ನಿಮ್ಮ ಅಮ್ಮಯ್ಯ ಬಂದೈತೆ? ಹ್ಞೂ ಆಯ್ತತ್ತೆ, ಬಂದೆ ಬಂದೆ. ನಿಮ್ಮ ಅಮ್ಮಾಯಿ ಬಂದೈತೆ, ಮಾತಾಡ್ಸ್ಪಾ. ಅಮ್ಮ ಯಾವಾಗ ಬಂದ್ರಿ? ನೀನು ಒಬ್ಳೆ ಬಂದ, ಅಣ್ಣ ಬಂದಿಲ್ವಾ? ಬಂದಿದ್ದಾನಮ್ಮ, ಅವನು ಬರ್ಲಿಲ್ಲ ಇಲ್ಲಿಗೆ ಅಷ್ಟೇನೆ. ಹಾ ನಾನು ಸೂಜಿ ಮಂತಕ್ಕೆ ಹೋಗಿ ಬರ್ತೀನಿ ಅಂದೆ. ಅವನಲ್ಲಿ ನಾಮಕರಣತ್ತಾಗೆ ಏನಾನ ಕೆಲಸ ಕಾರ್ಯ ಇದ್ರೆ ಮಾಡ್ತೀನಿ ನಾನು, ನೀನು ಹೋಗಿ ಬಾರಮ್ಮ ಅಂತಂದ. ಅದಕ್ಕೆ ನಾನು ಬಂದೆ. ಹಾ ನೀನು ಹೊರಟಿದ್ಯಾ? ಸೀರೆ ಉಡ್ಕೊಂಡು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಸೂಜಿ. ಹಾ ಹೌದಾ? ಹ್ಞೂ ನಮ್ಮ ನಾಮಕರಣ ನಾನೇ ಮಾಡ್ಬೇಕಲ್ವಾ ಇಬ್ರಿಗೂ, ಸೊಸೆಗೂ ಅಳಿಯನ್ಗೂ, ಅದಕ್ಕೆ ಚೆನ್ನಾಗಿ ರೆಡಿ ಆಗಿದ್ದೀನಿ. ಹಾ ಹೆಂಗೋ ಸದ್ಯ ನೇತ್ರ ನಿನ್ನೂ ಕರೆದಿದ್ದಾಳಲ್ಲ, ಕರಿತಾಳೋ ಇಲ್ವೋ, ನೀನ್ ಬತ್ತೀಯೋ ಇಲ್ವೋ ನಾಮಕರಣಕ್ಕೆ ಅಂತ ನಾ ಅಂದ್ಕೊಂಡಿದ್ದೆ ನಾನು. ಹಾ ನೀನೇ ನಮ್ಮ ನಾಮಕರಣ ಮಾಡ್ಬೇಕು, ಆಮೇಲೆ ಬೇರೆ ಯಾರ ಕೈಲಾದ್ರೂ ಮಾಡಿಸಿಡ್ತಾಳೆ ಏನೋ ಅಂತ ನಾನು ಅಂದ್ಕೊಂಡಿದ್ದೆ. ಕರ್ದಿದ್ದೀನಿ ಅಂತ ಹೇಳದ್ಲು ಅವಳನು, ನನ್ಗೆ ಹಂಗೂ ನಂಬಿಕೆ ಬರ್ಲಿಲ್ಲ. ಅದಕ್ಕೆ ಮಾತಾಡ್ಸಂಗೂ ಆಗುತ್ತೆ, ನಿನ್ನ ಹಂಗೆ ನಿಮ್ಮ ಅಂತಕ್ ಬಂದಂಗೂ ಆಗುತ್ತೆ ಅಂತ ಬಂದೆ. ಹಾ ದೇವಮ್ಮರೇ ನೀವು ಬರ್ರಿ ನನ್ನ ಮೊಮ್ಮಕ್ಕಳು ನಾಮಕರಣಕ್ಕೆ. ಹ್ಞೂ ಅಮ್ಮ, ಅತ್ತಿಗೇನೆ ಕರ್ದೋದ್ರು. ಇನ್ನೊಂದು ವಿಷಯ ಗೊತ್ತೇನಮ್ಮ, ನನಗೆ ಉಪ್ಪಿನಕಾಯಿ ಆರ್ಡರ್ ಕೊಟ್ಟಿದ್ರಲ್ವ ಬೆಂಗಳೂರವರು, ಅದೆಲ್ಲ ತಗೊಂಡೋದ್ರು, ತುಂಬಾ ಚೆನ್ನಾಗಿದೆ. ಇನ್ನು ನಮ್ಗೆ ಅದ್ರ ಎರಡರಷ್ಟು ಆರ್ಡರ್ ಬೇಕು, ಉಪ್ಪಿನಕಾಯಿ ಬೇಕು, ಅದನ್ನ ಮಾಡ್ಕೊಡ್ಬೇಕು. ನೆಕ್ಸ್ಟ್ ಮಂತ್ ನಾವು ಬಂದು ತಗೊಂಡೋಗ್ತೀವಿ ದುಡ್ಡು ಕೊಟ್ಟು ಅಂತ ಹೇಳಿ ಪತ್ರ ಬರ್ದಿದ್ದಾರಮ್ಮ. ಹ್ಮ್ ಹೌದೇನೆ ಸೂಜಿ? ಅಯ್ಯೋ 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 ಅಯ್ಯೋ, ಇಲ್ಲಿ ಬಂದು ಎಷ್ಟು ಚೆನ್ನಾಗಿ ಬೆಳೀತಾ ಇದೆಯೇ. ಹಾ ಉಪ್ಪಿನಕಾಯಿ ಮಾಡಿ ನೀನು ದೊಡ್ಡ ಸಾವುಕಾತಿ ಆಗ್ಬೇಕು. ಹಾ ಹೌದಮ್ಮ, ಹೆಂಗೋ ದೇವ್ರ ದಯೆಯಿಂದನ ನನಗೆ ಪತ್ರ ಬರ್ದಿದ್ದಾರೆ ಅವರೇ ಬೆಂಗಳೂರವರು. ಹ್ಮ್ ಆ ಪತ್ರನ ಅತ್ತಿಗೆನೆ ತಂದ್ಕೊಟ್ರಮ್ಮ ನನ್ನ ಕೈಗೆ. ಅವ್ರೇನೋ ಇದು ಬರಕ್ಕಾಗಲ್ಲ, ನಾವ್ ಅವ್ರ ಅಡ್ರೆಸ್ ನೋಡಿಲ್ಲ, ನಮಗೇನೋ ಟೈಮ್ ಇಲ್ಲ, ನೀವೇ ತಗೊಂಡೋಗಿ ಕೊಡಿ ಅಂತ ಅತ್ತಿಗೆ ಕೈಗೆ ಕೊಟ್ಟಿದ್ರಂತೆ ಪೋಸ್ಟ್ ಮ್ಯಾನು. ಅದಕ್ಕೆ ಅತ್ತಿಗೆನೇನೆ ತಗೊಂಬಂದು ಕೊಟ್ರು ನಿನ್ನೆಯಿಂದನು. ಹ್ಮ್ ನನ್ಗಂತನು ನಿನ್ನೆಯಿಂದನು ಆಶ್ಚರ್ಯನೋ ಆಶ್ಚರ್ಯ, ಅತ್ತಿಗೆ ತಂದ್ಕೊಟ್ರಲ್ಲ ಅಂತನ. ಹೌದೇನೆ? ಹೆಂಗೋ ಬಿಡು, ನೇತ್ರ ಒಳ್ಳೆ ಕೆಲಸನೇ ಮಾಡಿದಾಳೆ. ಏನ್ ಒಳ್ಳೆ ಕೆಲಸನೋ ಏನೋ. ಹಾ ಅವರು ತಂದು ಕೊಟ್ಟಾಗ್ಲೂ ಖುಷಿನೇ ಇರ್ಲಿಲ್ಲ ಅವ್ರ ಮುಖದಾಗೆ, ಒಂಥರ ಬೇಜಾರಿತ್ತು, ಇವಳಿಗೆ ಈಗ ಸಿಕ್ಬಿಡ್ತಲ್ಲಪ್ಪ ಅನ್ನೋ ಬೇಜಾರ್ ಕಾಣಿಸ್ತಾ ಇತ್ತು. ಯಾಕೆ ತಂದ್ಕೊಟ್ರು ಅಂತ ಗೊತ್ತಿಲ್ಲ, ಒಟ್ನಲ್ಲಿ ತಂದ್ಕೊಟ್ಟಿದ್ದೇನೋ ನಿಜ. ಹಾ ಅಯ್ಯೋ ಯಾಕಾದ್ರೂ ತಂದ್ಕೊಡ್ಲಿ, ನಡಿ ಇವಾಗ ಹೊರಟಿದ್ಯಾ ತಾನೆ, ಹೋಗೋಣ. ಅಯ್ಯೋ ಇರಕ, ಈಗಿನ ಬಂದಿದ್ಯಾ? ಟೀ ಕಾಫಿ ಏನೋ ಮಾಡ್ತೀನಿ, ಕುಡ್ದು ಹೋಗಿವಂತೆ. ಅಲ್ಲ ಅವೆಲ್ಲ ಏನು ಬೇಡ ಕಣಮ್ಮ, ಅಲ್ಲೆಲ್ಲ ಕುಡ್ದು ಬಂದ್ವಿ, ಈಗ ಹೋಗೋಣ, ಟೈಮ್ ಆಗುತ್ತೆ, ಅವರೆಲ್ಲ ಬಂದಿರ್ತಾರೆ, ಬೇಗ ಕರ್ಕೊಂಬಾರತ್ತೆ ಸೂಜಿ ನಾಲಿಗೆ ಅಂತ ನಾ ಹೇಳಿದ್ಲು ನೇತ್ರ ಬೇರೆ. ಹಾ ನೀನು ಬಾರಮ್ ದೇವಮ್ಮ, ಹೋಗೋಣ.
ಹೌದತ್ತೆ, ಬನ್ನಿ ಹೋಗೋಣ. ಅಯ್ಯೋ, ನಾನ್ ಬಂದ್ರೆ ಸುಮ್ನೆ ಅಲ್ಲಿ ಯಾಕಮ್ಮ? ಹಾ ಹಾ ನೇತ್ರನ್ಗೂ ಆಗಲ್ಲ, ಹಾ ನಿಮ್ಮ ಅತ್ತೆ ಕಾಳಮ್ಮ, ಹಾ ಅವ್ವ ಎಮ್ಗೂ ಆಗಲ್ಲ, ಯಾರಿಗೂ ಆಗಲ್ಲ ಅಲ್ಲಿ. ನಾವು ಬಂದ್ರೆ ಸುಮ್ನೆ ಯಾಕೆ? ಆ, ಖುಷಿ ಖುಷಿಯಿಂದ ನಾಮಕರಣ ಮಾಡ್ತಾ ಇದ್ದೀರಾ, ಹೋಗ್ರಿ ಮಾಡೋಗ್ರಿ. ಹಾ ಪರವಾಗಿಲ್ಲ, ನಾವು ಬರ್ದಿದ್ರು ಏನ್ ನಡೆಯುತ್ತೆ. ಹಾ ಹೋಗು ಹೋಗ್ರಿ ನೀವಿಬ್ರು. ಹಾ ಸರಿ ಅತ್ತೆ, ಆಯ್ತು. ಹಾ ಬರ್ತೀನಿ. ಬರ್ತೀವಿ ಕಣಮ್ಮ ದೇವಮ್ಮ. ಅಕ್ಕ, ನಾಮಕರಣ ಮುಗಿಸ್ಕೊಂಡು ಹಂಗೆ ಹೋಗ್ಬೇಡ, ಬಾ ಹೋಗಿವಂತೆ. ಹ್ಞೂ ನೋಡೋಣಮ್ಮ ಹೆಂಗ ಆದ್ರೆ ಬರ್ತೀನಿ. ನಮಗೆ ಬೇರೆ ಕೆಲಸ ಅಲ್ಲಿ ಹೋಗ್ಬೇಕು, ನೇತ್ರನು ಕರ್ಕೊಂಡು ಹೋಗ್ಬೇಕು, ಇಬ್ರು ಮಕ್ಳು ಇದ್ದಾರೆ. ಇನ್ನೆಲ್ಲಿ ಬರೋಣ ಹೇಳು? ಹಾ ಇನ್ನೇನು ಮಾತಾಡ್ಸಿದ್ನಲ್ಲ, ಬಂದಿದ್ದೀನಲ್ಲ ಇಲ್ಗ ನಾನು ಬಿಡು. ಹಾ ಇನ್ನೊಂದ್ಸರಿ ಯಾವಾಗ ನಾ ಬರ್ತೀನಿ. ಸರಿ ಬಾರಮ್ಮ ನೇತ್ರ, ಬಾರಮ್ಮ ಸುಜಿ, ಬಾ ಹೋಗೋಣ. ಸರಿ ನಡಿಯಮ್ಮ. ನಮ್ಮ ಸೂಜಿಗಂತೂ ಎಷ್ಟು ಖುಷಿನೋ, ಅವ್ರ ಅಣ್ಣನ ಮಕ್ಕಳು ನಾಮಕರಣನ ನಾನೇ ನನ್ನ ಕೈಯಾರೆ ಮಾಡಬೇಕು ಅಂತನ. ಹ್ಮ್ ಹೆಂಗೋ ಸದ್ಯ ಖುಷಿ ಆಗಿರ್ಲಿ ಬಿಡು.
ರಾಜಾ, ಎಲ್ಲ ಹಾ, ಚೆನ್ನಾಗಾಯ್ತು ಅಲ್ವಾ? ಎಲ್ಲ ಅರೇಂಜ್ಮೆಂಟು ತುಂಬ ಚೆನ್ನಾಗೈತೆ. ಹ್ಞೂ ಹೌದು, ಎಲ್ಲ ಮುಗೀತು. ಇನ್ನೇನು ಅವ್ರು ಬರೋದಷ್ಟೇನೆ ಬಾಕಿ ಇರೋದು. ಹೋಗಪ್ಪ ಗಿರೀಶ, ನಿನ್ನ ಮಕ್ಕಳನ್ನು ಕರ್ಕೊಂಡು ನಿನ್ನ ಹೆಂಡ್ತಿನೂ ಎಲ್ಲನೂ ಕರ್ಕೊಂಬ ಹೋಗು. ಇನ್ನೂ ಬರಲಿಲ್ಲ ನೋಡು, ನಾವೆಲ್ಲ ಜೋಡಿಸಿದೀವಿ, ಎಲ್ಲ ರೆಡಿ ಆಗೈತೆ. ಇನ್ನೇನು ನಾಮಕರಣ ಮಾಡೋದು ಒಂದೇ ಬಾಕಿ ಇರೋದು. ಅವ್ರು ಬರಲೇ ಇಲ್ಲ ನೋಡಿ, ಇನ್ನು ಯಾವಾಗ ಬರ್ತಾರೋ ಏನೋ. ಬರ್ತಾರೆ ಬಿಡು ರಾಜ, ಹಾ, ನಿಧಾನಕ್ಕೆ ಬರಲಿ. ಹಾಂ.
ಅಯ್ಯೋ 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 ಅಯ್ಯೋ, ನನ್ನ ಮರಿ ಮೊಮ್ಮಕ್ಕಳು ನಾಮಕರಣಕ್ಕೆ ಎಷ್ಟೊಂದು ಸಿಂಗಾರ ಮಾಡ್ಯವ್ರಪ್ಪ ರಾಜ. ಎಲ್ಲ ನೀನೇನು ಮಾಡಿದ್ದು? ಬಳೆಯಲೆ ಹೂವ ಎಲ್ಲ ತಕೊಂಬಂದು ಅಲ್ಲಲ್ಲಲ್ಲಲ್ಲಲ್ಲೇ ಬಾರಿ ಚಂದಕೈತಪ್ಪ. ಹಾ
ಹ್ಞೂ ಅಜ್ಜಿ, ನಾನೇ ಮಾಡಿದ್ದು. ಚೆನ್ನಾಗೈತಾ?
ಬೋಲೆ ಚಂದಕೈತೆ ಕಣಪ್ಪ ರಾಜ. ಹಾ ಹೂವ ಬಳೆ ಎಲೆ ತಂದು ಅದೆಲ್ಲ ಮಾಡಿರೋದು. ಅಯ್ಯೋ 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 ಅಯ್ಯೋ, ತೊಟ್ಲಂತೂ ಹೆಂಗ್ ಅಲಂಕಾರ ಮಾಡಿದ್ದಾರೆ. ಯಾರು ಮಾಡಿದ್? ನೀನೇನ ಮಾಡಿದ್ದು? ನಿನ್ಗೆ ಇಷ್ಟೆಲ್ಲ ಅಲಂಕಾರ ಮಾಡಕ್ ಬರುತ್ತೇನೋ? ಅಯ್ಯಯ್ಯೋ, ನನಗೆ ಗೊತ್ತೇ ಇರ್ಲಿಲ್ಲಪ್ಪ, ಯಾರನ್ನೋ ಅಲಂಕಾರ ಮಾಡೋರ್ನ ದುಡ್ಡು ಕೊಟ್ಟು ಕರೆಸಿದ್ಯೋ ಏನೋ ಅನ್ಕೊಂಡಿದ್ದೆ. ಅಲ್ಲ, ಎಲ್ಲ ಅಲಂಕಾರ ಆಗೈತಿ, ಬರೋದ್ ಬಿಟ್ಟು ಆ ನೇತ್ರ ಇನ್ನು ಮನೆ ಸೇರ್ಕೊಂಡು ಏನ್ ಮಾಡ್ತಾ ಇದ್ದಾಳೆ? ನೇ ನೇತ್ರ ನಿಮ್ಮ ಅಮ್ಮಯ್ಯ ಎಲ್ಲನ? ಹಾ ಮಲ್ಲಿನೂ ಬಂದಿಲ್ಲ, ಗುಲಾಬಿನೂ ಬಂದಿಲ್ಲ, ಯಾರು ಬಂದಿಲ್ಲ. ಹಾ ಒಂದೀಟು ಜವಾಬ್ದಾರಿನೇ ಇಲ್ಲ. ಹೋಗಿ ಜಲ್ ಜಲ್ದು ಕರ್ಕೊಂಬರಕ ರಾಜಾ, ನೀನೇ ಹೋಗಿ. ಅವು ಬರಲ್ಲ, ಅವು ಹೆಂಗಸರು ಮನೆಗೆ ಸೇರ್ಕೊಂತವೆ. ಹಾ
ಅಜ್ಜಿ, ನಾನು ಹೋದ್ರೆ ಅವ್ರು ಜಲ್ದ್ ಬರಲ್ಲ, ನೀನೇ ಹೋಗು, ನೀನೇ ಹೋಗಜ್ಜಿ, ನೀನೇ ಸರಿ ಅವ್ರಿಗೆಲ್ಲನ.
ಹ್ಞೂ ಅದು ಸರಿ ತಗ, ನಿನ್ನ ಮಾತು ಅಲ್ಲಿ ಅವರೆಲ್ಲಿ ಕೇಳ್ತಾರೆ. ಹಾ ನಾನೇ ಹೋಗಿ ಸರಿಯಾಗಿ ಬೈದ್ ಕಳಿಸ್ತೀನಿ ಇರು. ಹಾ ಹೋಗಿ.
<laughs> ನಮ್ಮ ಅಜ್ಜಿ ಹೋಗಿ ಒಂದೇ ಒಂದು ಆವಾಜ್ ಹಾಕಿದ್ರೆ ಸಾಕು, ಮನೆಗಿದ್ದವರೆಲ್ಲ ಓಡ್ ಬರ್ಬೇಕು ಇಲ್ಲಿಗೆ. ಹಾ, ಐದು ನಿಮಿಷಕ್ಕೆ.
ಅಣ್ಣ ಚೆನ್ನಾಗಿದ್ಯಾ ಅಣ್ಣ?
ಹ್ಞೂ ಸುಜಿ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ? ಎಲ್ಲಿ ನಿನ್ ಗಂಡ ಅತ್ತೆ ಕರ್ಕೊಂಬರಕ್ಕಿಲ್ವಾ?
ಅಯ್ಯೋ, ನನ್ನ ಗಂಡ ಅಂಗಡಿ ನೋಡ್ಕೊಂತಾರೆ. ನಮ್ಮ ಅತ್ತೆ ಇನ್ನೇನು ನಾನು ಇನ್ನೇನು ಬರೋದು, ನೀವೇ ಹೋಗಿ ಬರ್ರಿ ಅಂತ ಹೇಳಿ ನನ್ನೇ ಕಳಿಸ್ತು ಅಷ್ಟೇನೆ. ಹಾ ನಾವ್ ಆಲೇನೆ ಎಲ್ಲ ಬಂದಿದಾರೇನೋ ಅತ್ತಿಗೆ ಎಲ್ಲನ ಅಂತ ಹೇಳಿ ಬಂದ್ವಿ ಬೇಗ. ಹಾ ಇನ್ನೂ ಬಂದಿಲ್ಲ.
ಬರ್ತಾರೀಗ. ಹಾ, ಕುಕ್ಕ ಹೋಗ್ರಿ ಅಲ್ಲೆಲ್ಲನ, ಬರ್ತಾರೀಗ.
ಹ್ಞೂ ಸರಿ ಆಯ್ತು, ಕುತ್ಕೊಂಡಿರ್ತೀವಿ, ಅವ್ರು ಬಂದ್ಮೇಲೆ ಬರ್ತೀವಿ ತಗ ಇಲ್ಲಿ. ಅಮ್ಮ ಬಾರಮ್ಮ, ಅಲ್ಲಿ ಕೂತ್ಕೊಂಡಿರೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.